ಬಂದಿದ ತಕ್ಷಣ ಫೋನಲ್ಲಿ ಹಿಡ್ಕೊಂಡ್ಬಿಡ್ತೀರಾ, ಎಲ್ಲರೂ ಹಿಡ್ಕೋತೀರಾ.
Sorry madam, sorry madam.
ನಿಮ್ ಎಲ್ಲರನ್ನು ಸೆಟ್ಗಳು ಮಾಡಕ್ ಬಿಡಬೇಕು ನಿಮ್ಮನ್ನ. ಅವಾಗ
ನೋಟಕರು ಮಾಟಕರೇ ಮಂಕುತಿಮ್ಮ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವೇನು ಲಾಸ್ಟ್ ವಿಡಿಯೋ ನೋಡಿದ್ರೆ ಆ ವಿಡಿಯೋನ ಕಂಟಿನ್ಯೂ ಭಾಗ ಇದು. ದಯವಿಟ್ಟು ಇದ್ರಲ್ಲಿ ನಾನು ಜಾಸ್ತಿ ಮಾತಾಡೋಕ್ಕಾಗಿಲ್ಲ, ಅಲ್ಲಿ ಏನು ನಡೆದಿದೆ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ.
ರೀಚ್ ಆಗಲ್ಲ. ಆಮೇಲೆ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ವಾಯ್ಸ್ ಎಷ್ಟು ಜಾಸ್ತಿ ಹಾಕಕ್ಕೆ ಸಾಧ್ಯ ಇದೆಯೋ ಅಷ್ಟು ಹಾಕಿ. ಮೈಕ್ ಇದೆ ಅನ್ನೋದು ಬಿಟ್ಬಿಡಿ. ಮೈಕ್ ಇದೆ ಅನ್ನೋದು ಯಾಕಂದ್ರೆ ಫ್ಯಾನ್ಗಳು ಹಾಕ್ತಾರೆ, ಫ್ಯಾನ್ ಏನಾದರೂ ಕೇಳೋದು ಹಾಕಲ್ಲ, ಫ್ಯಾನ್ ಹಾಕಿದ್ರೆ ಮತ್ತೆ ವಾಯ್ಸ್ ಕಮ್ಮಿ ಆಗುತ್ತೆ. ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ಇದೇ ಲಾಸ್ಟ್ ನೋಡಿ ಅಲ್ಲಿ ಇದು ಮಾಡಿದಾರಲ್ಲ ಲೈಟ್ ಇಲ್ಲಿಗೆ ಎಂಡ್ ಆಗುತ್ತೆ. ಈ ಈ ಪೋರ್ಷನ್ ಈ ಪೋರ್ಷನ್ ಎಂಡ್ ಆಗುತ್ತೆ.
ನಾನು ಏ ಚಿಕ್ಕ ಮಣಿಗಳ ಕೇಳಿಸ್ಕೊಳ್ರಿ, ಅಲ್ಲಿ ಬರ್ರಿ, ಕೇಳಿಸ್ಕೊಳ್ರಿ ಅಂದ್ರೆ ಎಲ್ಲೋ
ಅಲ್ಲ ಶಬ್ದ ಹೋಗ್ಲಿ ರೀ, ಇದು ಆಯಿಲ್ ಕಮ್ಮಿ ಆಗಿದೆ ಅನ್ಸುತ್ತೆ.
Sorry ma'am, sorry ma'am.
ಹಣ ಬಂದ ಹಣ ಬಂದ ಹಣ ಬಂದ.
ಯಾಕೆ ಸರ್ ನಿದ್ದೆ ಮಾಡಿಲ್ಲ ರಾತ್ರಿ? ನಿದ್ದೆ ಮಾಡಿಲ್ಲ ರಾತ್ರಿ? ಎಲ್ಲಿ ಹೋಗಿದ್ರಿ? ಡೈಲಿ ಹೋಗಿ ಬರ್ತೀರಾ ತುಮಕೂರು? ಆಕಾಶ್, ಆಕಾಶ್ ಅಲ್ಲಿ ಹೋಗಿ ನೋಡಮ್ಮ ಆ ಕಡೆಗೆ. ಸರಿ ಸರ್, ನೆನ್ನೆ ಏನು ಹೇಳಿದೆ ಸರ್ ನಾನು? ನೀವು ಮೂವರು ಅನ್ನಿ ಅಂತ ಹೇಳಿದ್ರೆ ತಾನೆ. ಎಲ್ಲಿರ್ತೀರಾ ಸರ್? ಫೋನ್ಗಳನ್ನ ಬಿಡ್ರಿ, ಬಂದಿದ ತಕ್ಷಣ ಫೋನಲ್ಲಿ ಹಿಡ್ಕೊಂಡ್ಬಿಡ್ತೀರಾ, ಎಲ್ಲರೂ ಹಿಡ್ಕೋತೀರಾ. ಇಲ್ಲಿ ಬಂದು ಇಲ್ಲಿಂದ ಇದರಲ್ಲಿರಿ, ಈ ಮೂಡುಗಳಲ್ಲಿರಿ ಅಂತ ಹೇಳ್ತೀವಿ. ಎಲ್ಲೋ ಆಕಾಶದಲ್ಲಿ ಇರ್ತೀರ ನೀವು. ತಗೊಳ್ರಿ, ನಿಮ್ ಎಲ್ಲರನ್ನೂ ಸೆಟ್ಗಳು ಮಾಡಕ್ ಬಿಡಬೇಕು ನಿಮ್ಮನ್ನು. ಅವಾಗ ಎಲ್ಲ ರೆಡಿ ಸ್ಟ್ರಾಂಗ್ ಆಗಿರ್ತೀರಾ. ಏನು ಕೆಲಸ ಇರಲ್ವಲ್ಲ, ಬಂದು ಕುತ್ಕೊಂಡು ಕೆಲಸ ಕೊಡ್ಬೇಕು ನಿಮ್ಮೆಲ್ರಿಗೂ. ಅವಾಗ ಎಲ್ಲ ಇಲ್ಲಿ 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 ಇರ್ತೀರ ನೀವು.
ಹಣ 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 ಅಂತ ಭಿಕ್ಷೆ ಬೇಡದಾದ್ರು ಬೈಕೋತೀವಿ.
ಆಸ್ತಿ ಮಾಡೋದು ಇನ್ಯಾರದು ಐಡಿಯಾ, ಈ ದುಡ್ಡು ಹುಚ್ಚರ ಸಂತೆ, ನಮ್ದು ಹುಚ್ಚರ ಸಂತೆ, ಹುಚ್ಚರ ಸಂತೆ.
ರಾಹುಗಳೇ, ನೀವೇ ತಾನೇ ರಾಹುಗಳು? ಹಾ, ರಾಹುಗಳೇ ಬಿಡಿ ನೀವು. ನರ ಕಟ್ ಮಾಡಿಸ್ಬಿಡ್ತೀನಿ.
ಲೇ ಅಪ್ಪ, ನಿಮ್ ಡಾಕ್ಟ್ರು ಈಗಾಗಲೇ ಇರೋ ಬರೋ ನರ ಎಲ್ಲ ಕಟ್ ಮಾಡವ್ನೆ, ಇನ್ನೇನ್ ಕಟ್ ಮಾಡ್ತಾನ?
ನೋಡಿದ್ರೆ ಗೊತ್ತಾಯ್ತದೆ.
ಹೋಗಲೇ.
ಯುವಕರು ಈ ನಾಟಕಗಳನ್ನು ನೋಡಬೇಕು ಅಂತ ನನ್ನ ಅಭಿಪ್ರಾಯ. ನಾಟಕವನ್ನು ನೋಡು, ಬ್ರಹ್ಮಾಂಡ ರಂಗಸ್ಥಳದಲ್ಲಿ ಕೋಟಿ ಕೋಟಿ ನಟನಾಂತಿಗರು, ಚಿತ್ರ ವಿಚಿತ್ರ ಪಾತ್ರಗಳ ಆಟಕ್ಕೆ ಕಥೆ ಇಲ್ಲ, ಮೊದಲಿಲ್ಲ, ಕಡೆ ಇಲ್ಲ. ನೋಟಕರು ಮಾಟಕರೇ ಮಂಕುತಿಮ್ಮ. ನಾಟಕವ ನೋಡು, ಅನುವಿಂದ ಬೆರೆತದನು ನೀ ಮೆಚ್ಚಿ ನಲಿಸುವ ಪಾತ್ರಧಾರಿಯೇ ಲೋಕದ ನಾಯಕ ಅಂತ.
ಕಲೆಯನ್ನು ಉಳಿಸ್ತಾ ಇದ್ದೀರಾ, ತುಂಬ ಸಂತೋಷ ಆಯಿತು ನೋಡಿ. ಒಳ್ಳೆಯ ಸಂದೇಶ ಇತ್ತು ಇವತ್ತಿನ ಒಂದು ನಾಟಕದಲ್ಲಿ. ಧನ್ಯವಾದಗಳು.
ನಮಸ್ಕಾರ. ಕತೆ ಮಾತ್ರ ತುಂಬ ಚೆನ್ನಾಗಿದೆ. ಈಗಿನ ಯುವ ಪೀಳಿಗೆಗೆ ಖಂಡಿತವಾಗ್ಲೂ ನೋಡಲೇಬೇಕಾಗಿರುವಂಥ ಕತೆ ಇದು. ತುಂಬ ತುಂಬ ಸಂತೋಷ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಧನ್ಯವಾದಗಳು.
ಬುದ್ಧಿ ಕಲಿಸುವಂಥ ಮಾತುಗಳವೆ, ಅವರು ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು.
ನಾಟಕ ತುಂಬ ಚೆನ್ನಾಗಿತ್ತು. ತಂದೆ ತಾಯಿಗಳನ್ನು ಪ್ರೀತಿಸೋದಿಲ್ಲ, ಮತ್ತು ನಾವು ತಂದೆ ತಾಯಿಗಳಾದರೂ ಆದರೂ ಕೂಡ ನಾವು ತಂದೆ ಮಕ್ಕಳನ್ನು ಯಾವ ರೀತಿ ಪ್ರೀತಿಸಬೇಕು ಅನ್ನೋದು ನಾವು ಕಲಿಬೇಕಾಗಿದೆ. ಕೆಲವೊಂದು ವಿಷಯಗಳಲ್ಲಿ ಕಣ್ಣೀರು ಬರ್ತಾ ಇತ್ತು ನನಗೆ.
ಅದ್ಭುತವಾದ ನಾಟಕ, ಒಳ್ಳೆ ಸಂದೇಶ ಇದೆ, ಖಂಡಿತವಾಗಿ ಹೃದಯ ಸ್ಪರ್ಶ ಆಗಿತ್ತು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮದೊಂದು ಮಿಸ್ಟರ್ ರಾವ್ ಆ್ಯಂಡ್ ಅಸೋಸಿಯೇಟ್ಸ್ ಅಂತೇಳಿ ಹತ್ತೊಂಬತ್ತನೇ ಪ್ರದರ್ಶನ ಇತ್ತು. ಪ್ರೇಕ್ಷಕರು ಸಾಕಷ್ಟು ಜನ ಬಂದಿದ್ದರು, ತುಂಬ ಒಳ್ಳೊಳ್ಳೆ ಪ್ರಶಂಸೆಗಳು ಕೊಟ್ಟರು. ಆ್ಯಸ್ ಎ ರೈಟ್ರಾಗಿ ನನಗೆ ಬಹಳ ಹೆಮ್ಮೆಯ ಕ್ಷಣ ಆಗಿತ್ತು. ಏಪ್ರಿಲ್ ಐದನೇ ತಾರೀಕು ಶನಿವಾರ Indian Institute of World Culture ಬಸವನಗುಡಿನಲ್ಲಿ ಸಂಜೆ ನಾಲ್ಕು ಮೂವತ್ತು ಮತ್ತು ಏಳು ಮೂವತ್ತಕ್ಕೆ ಎರಡು ಪ್ರದರ್ಶನಗಳಿಟ್ಕೊಂಡಿದ್ದೀವಿ. ಅನುಗ್ರಹ ಅಂತೇಳಿ, ಇದು ಏಕಲವ್ಯನ ಜೀವನಾಧಾರಿತವಾದಂಥ ಕತೆ. Indian Institute of World Culture Basavanagudi police station ಹತ್ರ ಬರುತ್ತೆ. ದಯವಿಟ್ಟು ನಿಮ್ಮ ನಿರೀಕ್ಷೆಯಲ್ಲಿ ನಮ್ಮ ಅಂತರಂಗ ಬಹಿರಂಗ ತಂಡ ಇರುತ್ತೆ. Mr das ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗಳನ್ನು ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಆರ್ಬಳಿಂದ ದೇವಸ್ಥಾನ ಗೊತ್ತಾ?
ಇನ್ನೇನು ಮತ್ತೆ ಕೋಟಿ ಕೋಟಿ ಬಂತಲ್ಲ ನಿಮಗೆ?
ನಾವು ಬರಲ್ಲ ನಮ್ದು ಯಾವುದು.
ಮಾರಲ್ಲ ಅಂದ್ರೆ ಅವರೇ ಕಿತ್ಕೋತಾರೆ.
ಹೀರೋ ಆದವರು ನಮ್ಮ ನಾಟಕಕ್ಕೆ ಈ ರೀತಿಯಾದಂತಹ ಒಂದು ಅಲಿಲ್ ಸೇವೆನ ಮಾಡಿದಂಥ ಅಯ್ಯೋ ಅಜ್ಜಿ ಹೋಗತ್ತೆ.
ಅಣ್ಣ ಇನ್ನೂ ಇಳಿಸ್ಬೇಕಣ್ಣ, ಈಗಲೇ ಕೊಡ್ಸಲ್ಲ, ಅಲ್ಲೋಗಿ ಇಳಿಸ್ಬೇಕು ಅನ್ಲೋಡ. ಹಾಂ ಹಾಂ ಬಾಯ್ ಬಾಯ್.
ರೆಕಾರ್ಡ್ ಆಗ್ತಿದೆಯಾ ಅದು? ಸೂಪರ್. ಹಾಂ, ಬಾಯ್.
ಯಾವಾಗ ರಿಲೀಸು?
ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ.
ಈ ಮಂತಾ?
ಈ ನಾಳೆ ನೆಕ್ಸ್ಟ್ ವೀಕೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ನಮ್ಮ Rama plus Ravana is equal to Ramayana short film Zee ಕನ್ನಡದಲ್ಲಿ ಟಾಪ್ ಟೆನ್ಗೆ ಬಂದಂಥ, ಟಾಪ್ ಫೈವ್ ಬಂದಂಥದ್ದು ಶಾರ್ಟ್ ಫಿಲಮ್ ರಿಲೀಸ್ ಆಗ್ತಿದೆ.
ಓಕೆ
ದಯವಿಟ್ಟು ನೋಡಬೇಕು, ಖಂಡಿತ ಇಷ್ಟ ಆಗುತ್ತೆ.
ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕಷ್ಟಪಡ್ತೀವಿ ಒಂದು ನಾಟಕ ಮಾಡೋದಕ್ಕೆ ಅಂತ. ಸೊ ಈಗಾಗಲೂ ಕೂಡ ನಿಮಗೆ ಕಂಪ್ಲೀಟ್ ನಾಟಕದಲ್ಲಿ ಏನೇನು ಮಾಡ್ತೀವಿ ಅಂತ ನೀವು ನೋಡಿಲ್ಲ, ಓಕೆನಾ? ನಾನು ಹೋಗೋಷ್ಟ್ರಲ್ಲಿ ಆಲೇ ಎಲ್ಲ ಸೆಟ್ ಅರೇಂಜ್ಮೆಂಟ್ ಎಲ್ಲ ಮಾಡ್ಬಿಟ್ಟಿದ್ರು ಹುಡುಗರು. ಸೆಟ್ಟೆಲ್ಲ ಪ್ಯಾಕಪ್ ಮಾಡಿ ರೆಗ್ಯುಲರ್ ಜಾಗಕ್ಕೆ ತಗೊಂಡೋಗಿ ಇಡಿಸ್ಬೇಕು ಅದನ್ನ. ಹುಡುಗರು ಹೋಗಿದ್ರು ಆ್ಯಕ್ಚುಲಿ, ಅದನ್ನೆಲ್ಲ ಇಡೋದಕ್ಕೆ ನಾನು ಹೋಗ್ತಾ ಇಲ್ಲ. ರಂಗಭೂಮಿಯ ಕಲಾವಿದರು ಎಷ್ಟು ಕಷ್ಟಪಡ್ತಾರೆ ಅಂತ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಇಂಥ ಚೆನ್ನಾಗಿ ವಿಡಿಯೋನ ಮಾಡೋ ಪ್ರಯತ್ನ ಮಾಡ್ತೀನಿ. Okay friends, tata, bye bye. ಮುಂದಿನ ವಿಡಿಯೋ ಸಿಗೋಣ. Good night.